ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಮಹಾನವಮಿ ಆಯುಧ ಪೂಜೆ. ಈ ಆಯುಧ ಪೂಜೆಗೆ ಲೋಹಾಭಿಸಾರಿಕ ಕರ್ಮ ಅಂತ ಹೇಳಿ ಕರೀತಾರೆ. ಏನು ಇದು ಲೋಹಾಭಿಸಾರಿಕ ಕರ್ಮ? ಲೋಹ ಅಂದರೆ ಏನು? ಆಯುಧ ಪೂಜೆ ಏಕೆ ಪ್ರಸಿದ್ಧಿಗೆ ಬಂದಿದೆ? ಇದನ್ನು ನಾವು ತಿಳ್ಕೊಳ್ಳೋಣ. ಲೋಹಾಭಿಸಾರಿಕ ಅನ್ನೋದು ಒಂದು ಋಷಿಯಿಂದ ನಮಗೆ ಪ್ರಸಿದ್ಧಿಗೆ ಬಂದಿದೆ. ಈ ಲೋಹ ಅಂದರೆ ಯಾರು? ಈ ಲೋಹವನ್ನು ನಾವು ಯಾಕೆ ಪೂಜೆ ಮಾಡಬೇಕು ಅನ್ನೋದು ಭವಿಷ್ಯ ಪುರಾಣದಲ್ಲಿ ಪೃಥುನಾರದ ಸಂವಾದದಲ್ಲಿ ನಾರದರು ಪೃಥು ಚಕ್ರವರ್ತಿಗೆ ವಿಶದವಾಗಿ ತಿಳಿಸ್ತಾರೆ. ಲೋಹ ಅಂತಕ್ಕಂಥದ್ದು ಒಬ್ಬ ದಾನವ. ಒಮ್ಮೆ ಬ್ರಹ್ಮದೇವರ ಆಸ್ಥಾನದಲ್ಲಿ ಬ್ರಹ್ಮದೇವರು ಸುಖಾಸೀನದಲ್ಲಿ ಕುಳಿತಿದ್ದಾಗ ಬ್ರಹ್ಮದೇವರ ಮುಂದೆ ಒಬ್ಬ ಬಾಲಕ ನಿಂತ್ಕೊಳ್ತಾನೆ. ಬ್ರಹ್ಮದೇವರು ಕೇಳ್ತಾರೆ, ಯಾರಪ್ಪ ನೀನು ಅಂತ ಹೇಳಿ. ಅಪ್ಪ, ನಾನು ನಿನ್ನ ಮಗ, ನಿನ್ನ ಬೆವರಿನಿಂದ ನಾನು ಉತ್ಪನ್ನನಾಗಿದ್ದೇನೆ, ನನ್ನನ್ನು ಮಗ ಅಂತ ಸ್ವೀಕಾರ ಮಾಡು ಅಂತ ಹೇಳಿ ಪ್ರಾರ್ಥನೆ ಮಾಡ್ತಾರೆ. ಆಗ ಬ್ರಹ್ಮದೇವರು ಪುತ್ರವಾತ್ಸಲ್ಯದಿಂದ ತುಂಬ ಸಂತೋಷಪಟ್ಟು ಆ ಮಗುವನ್ನು ಆಲಿಂಗನ ಮಾಡಿ ತೊಡೆ ಮೇಲೆ ಕೂಡಿಸ್ಕೊಳ್ತಾರೆ. ಆದರೆ ಅದು ವಿಂಧ್ಯ ಪರ್ವತದಂತೆ ನಿತ್ಯ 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 ಬೆಳೀತಾ ಭೂಮಿಗೆ ಬಿದ್ದೋಗುತ್ತೆ, ಕೆಳಗಡೆ ಸತ್ಯಲೋಕದಿಂದ ಕೆಳಗೆ ಬೀಳುತ್ತೆ. ಆಗ ಅದು ರೋದನ ಮಾಡ್ತಿರುತ್ತೆ. ಆ ರೋದನದ ಶಬ್ದಕ್ಕೆ ದೇವತೆಗಳೆಲ್ಲ ಭಯಪಡ್ತಾರೆ, ಏನಿದು ಅಂತ ಹೇಳಿ. ಆಗ ಬ್ರಹ್ಮದೇವರು ಬಂದು ಆ ಮಗುವನ್ನು ಎತ್ಕೊಂಡು ಸತ್ಯಲೋಕಕ್ಕೆ ಕರ್ಕೊಂಡೋಗಿ ಅಮೃತಪಾನವನ್ನು ಮಾಡ್ತಾರೆ. ಆಗ ಆ ಲೋಹದ ದೇಹ ವಜ್ರದಂತೆ ಗಟ್ಟಿಯಾಗತ್ತೆ ಮತ್ತು ವರವನ್ನು ಕೊಡ್ತಾರೆ. ಅನೇಕ ವರಗಳನ್ನು ಕೂಡ ಲೋಹನಿಗೆ ಕೊಡ್ತಾರೆ. ಅವನು ತಂದೆಯ ಅನುಜ್ಞೆಯನ್ನು ಪಡೆದು ಭೂಲೋಕಕ್ಕೆ ಬರ್ತಾನೆ. ಭೂಲೋಕದಲ್ಲಿ ಅವನು ತುಂಬ ಬಲಶಾಲಿಯಾಗಿರ್ತಾನೆ, ಅಮೃತವನ್ನು ಕುಡಿದಿರ್ತಾನೆ. ಹೀಗಾಗಿ ಅವನ ಕೃತ್ಯವೇ ವಿಧ್ವಂಸಕ. ಅನೇಕ ವಿಧ್ವಂಸಕ ಕೃತ್ಯಗಳನ್ನು ಮಾಡ್ತಾ ರಾಜರನ್ನು, ಬ್ರಾಹ್ಮಣರನ್ನು, ಜನಗಳನ್ನು ಹಳ್ಳಿ ಹಳ್ಳಿಗಳಲ್ಲಿ ಪೀಡಿಸುತ್ತಾ ಎಲ್ಲರನ್ನ ಕೊಂದು ಕೊಂದು ಹಾಕ್ತಿರ್ತಾನೆ. ಅದು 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 ಆದ ನಂತರ ಮತ್ತೆ ದೇವಲೋಕಕ್ಕೆ ಬರ್ತಾನೆ. ದೇವಲೋಕದಲ್ಲಿ ಇಂದ್ರನ ಸಾರಥಿ ಮಾತಲಿ ಇರ್ತಾನೆ. ಮಾತಲಿಯನ್ನು ಎಳ್ಕೊಂಡು ತನ್ನ ಕಾಲು ಬೆರಳಿನಿಂದ ಎತ್ತಿ ಬಿಸಾಕ್ತಾನೆ. ಅವನು ಇಂದ್ರನ ಕಾಲಿನ ಹತ್ರ ಬಿದ್ದು ಮೂರ್ಛೆ ಹೋಗ್ತಾನೆ. ನಂತರ ಅವನಿಗೆ ಉಪಚಾರಗಳನ್ನು ಮಾಡಿ ಎಬ್ಬಿಸಿ ಏನಾಯಿತು ಅಂತ ಕೇಳಿದಾಗ ಮಾತಲಿ ಹೇಳ್ತಾನೆ, ನನಗೆ ಹೀಗೆ ಒಬ್ಬ ಲೋಹ ಅಂತಕ್ಕಂಥ ದಾನವ ನನ್ನನ್ನು ಎತ್ತಿ ಬಿಸಾಕದ ಅಂತ ಹೇಳಿ. ಆಗ ಇಂದ್ರ ಸಿಟ್ಟಿಗೆದ್ದು ದೇವಸೈನ್ಯದೊಡನೆ ಲೋಹದ ಜೊತೆ ಯುದ್ಧಕ್ಕೋಸ್ಕರ ಬರ್ತಾನೆ. ಅನೇಕ ಶಸ್ತ್ರಾಸ್ತ್ರಗಳನ್ನು, ಸಾವಿರಾರು ಶಸ್ತ್ರಾಸ್ತ್ರಗಳನ್ನು ಲೋಹನ ಮೇಲೆ ಹಾಕ್ತಾರೆ. ಆದರೆ ಎಲ್ಲವೂ ಕೂಡ ಪುಡಿ ಪುಡಿಯಾಗಿ ಬೀಳುತ್ತೆ. ಅವನು ಅವಧ್ಯನಾಗ್ತಾನೆ ಲೋಹ. ಆಗ ಗೊತ್ತಾಗತ್ತೆ ಇಂದ್ರದೇವರಿಗೆ, ಇವನಿಗೆ ಬ್ರಹ್ಮದೇವರ ಒಂದು ವರ ಇದೆ ಮತ್ತು ಅಮೃತವನ್ನು ಪಾಶನ ಮಾಡಿದ್ದಾನೆ ಅಂತ ಹೇಳಿ ಚಂಡಿಕಾದೇವಿಯನ್ನು ಪ್ರಾರ್ಥನೆ ಮಾಡ್ತಾನೆ. ಆಗ ಚಂಡಿಕಾದೇವಿ ಪ್ರತ್ಯಕ್ಷಳಾಗಿ ಏನು ವರ ಬೇಕು ಅಂತ ಕೇಳಿದಾಗ, ಹೀಗೆ ಅವನು ಅವಧ್ಯನಾಗಿದ್ದಾನೆ ಅಮ್ಮ, ತುಂಬ ಎಲ್ಲರಿಗೂ ಹಿಂಸೆ ಕೊಡ್ತಿದ್ದಾನೆ, ದಯಮಾಡಿ ಅನುಗ್ರಹ ಮಾಡು ಅಂದಾಗ ಆ ಚಂಡಿಕಾದೇವಿ ಲೋಹನಲ್ಲಿ ಬಂದು ಲೋಹ ಮೋಹಿತನಾಗುವಂತೆ ಮಾಡಿ ಲೋಹನೇ ಇಂದ್ರನನ್ನು ಕೇಳ್ತಾನೆ, ನಿನಗೇನು ವರ ಬೇಕು ಅಂತ ಹೇಳಿ. ಆಗ ಇಂದ್ರ ಹೇಳ್ತಾನೆ, ನೀನು ನನ್ನಿಂದ ವಧ್ಯನಾಗಬೇಕು ಅಂತ.
ಅದಕ್ಕೆ ಅವನು ಚಂಡಿಕಾದೇವಿಯ ಮೋಹ ಇರುತ್ತೆ, ಆಯಿತು ಅಂತ ಹೇಳಿ ಅವನು ಒಪ್ಕೊಳ್ತಾನೆ. ಆಗ ಇಂದ್ರದೇವರು ವಜ್ರಾಯುಧದಿಂದ ಆ ಲೋಹವನ್ನು ಪುಡಿ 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 ಮಾಡ್ತಾರೆ. ಆದರೂ ಅದು ಲೋಹ ಸಾಯೋದಿಲ್ಲ, ರೋದನೆ ಮಾಡ್ತಿರುತ್ತೆ. ಆಗ ಅಲ್ಲಿಗೆ ಬ್ರಹ್ಮದೇವರು ಬರ್ತಾರೆ. ಅವರು ಕೋಪಗೊಳ್ತಾರೆ ಬ್ರಹ್ಮದೇವರು. ಆಗ ಚಂಡಿಕಾದೇವಿ ಬಂದು ಹೇಳ್ತಾಳೆ, ಅವನು ಸಂಹಾರ ಆಗೋದಿಲ್ಲ, ಚಿಂತೆ ಮಾಡಬೇಡ ನೀನು, ನಾನು ಲೋಹನಿಗೆ ವರಗಳನ್ನು ಕೊಡ್ತೀನಿ. ಈ ಏನು ತುಣುಕುಗಳು ಬಿದ್ದಿದೆ ಭೂಲೋಕದಲ್ಲಿ, ಅವೆಲ್ಲವೂ ದೇಶ ದೇಶಗಳಲ್ಲಿ ಊರು ಊರುಗಳಲ್ಲಿ ತೀಕ್ಷ್ಣವಾದ ಶಸ್ತ್ರಗಳಾಗಿ ಪರಿಣಾಮ ಹೊಂದತ್ತೆ. ಮತ್ತು ನನ್ನ ವರಪ್ರಸಾದದಿಂದ ಇವನು ಸರ್ವತ್ರದಲ್ಲೂ ಎಲ್ಲರಿಂದ ಪೂಜೆಗೊಳ್ತಾನೆ. ಮತ್ತು ನಾನು ನವರಾತ್ರಿ ಉತ್ಸವದಲ್ಲಿ ಚಂಡಿಕಾ ಹೋಮ, ಚಂಡಿಕಾ ಪೂಜೆಯನ್ನು ಮಾಡ್ತಾರೆ. ಅಂಥ ಸಮಯದಲ್ಲಿ ಯಾರು ಯಾರು ಲೋಹಗಳನ್ನು ಪೂಜೆ ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯ ಅಭೀಷ್ಟಗಳು ಸಿದ್ಧಿಸುತ್ತೆ. ಯಾರ ಮನೆಯಲ್ಲಿ ಚಂಡಿಕೋತ್ಸವದಲ್ಲಿ ಲೋಹ ಪೂಜೆಯನ್ನು ಮಾಡುವುದಿಲ್ಲವೋ ಅಂಥವರ ಮನೆಯಲ್ಲಿ ಪ್ರತಿದಿನವೂ ದುರ್ಭಿಕ್ಷೆ ಉಂಟಾಗಿ ಶಸ್ತ್ರಬಾಧೆಗಳು ಉಂಟಾಗತ್ತೆ. ಈ ಪ್ರಕಾರ ನಾನು ಲೋಹನಿಗೆ ವರಗಳನ್ನು ಕೊಡ್ತಾ ಇದ್ದೀನಿ ಅಂತ ಹೇಳಿ ಅಂತರ್ಧಾನ ಹೊಂದುತ್ತಾಳೆ. ನಂತರ ಇಂದ್ರ ಅಮರಾವತಿಗೆ ಹೊರಟು ಹೋಗ್ತಾನೆ. ಬ್ರಹ್ಮದೇವರು ಕೂಡ ಆನಂದಭರಿತರಾಗ್ತಾರೆ. ಅಂದಿನಿಂದ ಲೋಹಾಭಿಸಾರಿಕ ಅಂತ ಹೇಳಿ ಈ ಒಂದು ಕ್ರಿಯೆ ಪ್ರಸಿದ್ಧಿಗೆ ಬರುತ್ತೆ. ಹಾಗಾಗಿ ವಿಶೇಷವಾಗಿ ಚಂಡಿಕಾ ಯಾಗದಲ್ಲಿ, ಚಂಡಿಕಾ ಉತ್ಸವದಲ್ಲಿ ನಾವು ಲೋಹಗಳನ್ನು ಪೂಜೆ ಮಾಡೋದ್ರಿಂದ ನಮಗೆ ಅದರ ಅನಿಷ್ಟ ಫಲಗಳು ಆಗೋದಿಲ್ಲ. ಯಾವುದೇ ಒಂದು ಶಸ್ತ್ರಗಳು, ನಾವು ಶಸ್ತ್ರ ಇಲ್ಲದೆ ಯಾವ ಕೆಲಸನೂ ಮಾಡೋಕ್ಕಾಗೋದಿಲ್ಲ. ವಾಹನಗಳು ಬೇಕು ನಿತ್ಯದಲ್ಲಿ ನಮಗೆ, ಎಲ್ಲವಕ್ಕೂ ನಾವು ಈ ಲೋಹಗಳನ್ನು ಅನುಸರಿಸಿಯೇ ನಾವು ಬದುಕಬೇಕಾಗಿರ್ತಕ್ಕಂಥ ಪರಿಸ್ಥಿತಿ ಇರೋದ್ರಿಂದ ಪ್ರತಿಯೊಬ್ಬರೂ ಕೂಡ ಈ ಲೋಹಗಳನ್ನು ಪೂಜೆ ಮಾಡಬೇಕು. ವಿಶೇಷವಾಗಿ ಪ್ರತಿನಿತ್ಯದಲ್ಲೂ ಮಾಡಬೇಕು. ಪ್ರತಿ ಒಂದು ಪರ್ವಕಾಲದಲ್ಲೂ ನಾವು ಈ ರೀತಿ ಪೂಜೆಗಳನ್ನು ಮಾಡ್ತೀವಿ. ಆದರೆ ವಿಶೇಷವಾಗಿ ಈ ಚಂಡಿಕಾ ಉತ್ಸವದಲ್ಲಿ ಮಾಡಲೇಬೇಕಾಗಿರ್ತಕ್ಕಂಥ ಈ ಲೋಹಾಭಿಸಾರಿಕ ಕರ್ಮ ಯಾರು ಇದನ್ನು ತಪ್ಪಿಸದೆ ಪ್ರತಿಯೊಬ್ಬರೂ ಕೂಡ ಮನೆಯಲ್ಲಿ ತಮ್ಮಲ್ಲಿ ಏನೇನು ಕಬ್ಬಿಣ ಲೋಹಗಳಿಂದ ಮಾಡಿರ್ತಕ್ಕಂಥ ಉತ್ಪನ್ನಗಳಿದೆ ಎಲ್ಲವಕ್ಕೂ ಪೂಜೆಯನ್ನು ಮಾಡಬೇಕು. ಇದು ಭವಿಷ್ಯೋತ್ತರ ಪುರಾಣದ ಲೋಹಾಭಿಸಾರಿಕ ಕರ್ಮ ಕಥನ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.